ಆ, ಇವತ್ತಿನ ತರಗತಿ ಆ, ಪ್ರಥಮ ಪಿ ಯು ಸಿ ಅರ್ಥಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರ ಈ ಒಂದು ಆ ವಿಷಯದ ಮೇಲೆ ಈ ಒಂದು ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಸಂಖ್ಯಾಶಾಸ್ತ್ರದ ಒಂದು ಐದನೇ ಅಧ್ಯಾಯ ಕೇಂದ್ರೀಯ ಪ್ರವೃತ್ತಿಯ ಮಾಪನಗಳು ಅಥವಾ ಈ ಸೆಂಟ್ರಲ್ ಮೆಜರ್ಮೆಂಟ್ ಟೆಂಡೆನ್ಸಿ ಒಂದು ಅಧ್ಯಾಯದ ಮೇಲೆ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು. ಅದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ದೀರಿ ಅಂಥವ್ರು ಆ ಒಂದು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ತಾವು ನಮಗೆ ಒಂದು ರೀತಿಯ ಪ್ರಚೋದನೆ ನೀಡುವ ಆಗುತ್ತದೆ ಹಾಗೂ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ತಮಗೆ ಬಂದು ಬೇಗನೆ ತಲುಪುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಆ, ಮೊದಲಿಗೆ ಈ ಕೇಂದ್ರೀಯ ಪ್ರವೃತ್ತಿಯ ಮಾಪನಗಳು ಅಲ್ಲಿ ಈ ಇದರಲ್ಲಿ ಮೂರು ರೀತಿಯ ಮಾಪನಗಳನ್ನು ನಾವು ನೋಡ್ತಾ ಇದ್ದೇವೆ. ಮೊದಲನೇದು, ಈ ಕೇಂದ್ರೀಯ ಪ್ರವೃತ್ತಿಯ ಮಾಪನಗಳಲ್ಲಿ ಅಂಕಗಣಿತ ಸರಾಸರಿ ಅಂತ, ಅರ್ಥಮೆಟಿಕ್ ಮೀನ್ ಅಂತ ಕರಿತೇವೆ. ಈ ಅಂಕಗಣಿತ ಸರಾಸರಿ ಅಂತಂದ್ರೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ನಾವು ಒಗ್ಗೂಡಿಸಿ ಅದರಲ್ಲಿ ಎಷ್ಟು ಆ, ಆ, ವಿದ್ಯಾರ್ಥಿಗಳಾಗಿರ್ಬೋದು, ಎಷ್ಟು ಜನರು ಇದ್ದಿರ್ಬೋದು, ಅದನ್ನು ನಾವು ಸರಾಸರಿ ಮುಖಾಂತರ ಕಂಡುಹಿಡಿಯೋದಕ್ಕೆ ನಾವು ಅಂಕಗಣಿತ ಸರಾಸರಿ ಅಥವಾ ಅರ್ಥಮೆಟಿಕ್ ಮೀನ್ ಅಂತ ಕರೀತೇವೆ. ಇದ್ರ ಕೆಳಗಡೆ ನಿಮಗೆ ವಿವರಣೆ ಕೊಡ್ತೀನಿ. ಎರಡನೇದಾಗಿ ಮಧ್ಯಾಂಕ. ಮಧ್ಯಾಂಕ ಮೀಡಿಯನ್ ಅಂತ ಕರೀತಾರೆ. ಈ ಮಧ್ಯಾಂಕ ಚಾಪ್ದಲ್ಲಿ ಅಂತಂದ್ರೆ ಒಂದು ತಮಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೇನೆ. ಆ, ಈ ಮಧ್ಯಾಂಕಕ್ಕೆ ಈ ಎಕ್ಸಾಂಪಲ್.
ಎರಡು ಮೂರು ಒಂದು ಐದು ನಾಲ್ಕು ಇವರ ಮಧ್ಯದಲ್ಲಿ ಈ ಕಡೆ ಎರಡಿದೆ, ಈ ಕಡೆ ಎರಡಿದೆ, ಇದು ಒಂದು ಅಂತಕ್ಕಂಥದ್ದು ಮಧ್ಯೆ ಇರುವ ಕಾರಣಕ್ಕಾಗಿ ಇದನ್ನು ನಾವು ಮಧ್ಯಾಂಕ ಅಂತ ಕರಿತೇವೆ. ಮತ್ತೆ ಬಹುಲಕ ಅಥವಾ ಮೋಡ್ ಅಂತ ಕರಿತೇವೆ. ಈ ಬಹುಲಕ ಅಂದ್ರೆ ಅತಿ ಕೊಟ್ಟಿರ್ತಕ್ಕಂಥ ಪ್ರಾಪ್ತಾಂಕಗಳಾಗಿರ್ಬೋದು, ದತ್ತಾಂಶಗಳಾಗಿರ್ಬೋದು, ಅದರಲ್ಲಿ ಬಹು ಅಂದ್ರೆ ಎಷ್ಟು ಹೆಚ್ಚು, ಒಂದಕ್ಕಿಂತ ಹೆಚ್ಚು ಸಲ ಯಾವುದು ಬಂದಿರ್ತದೋ ಅದನ್ನು ಬಹುಲಕ ಅಂತ ನಾವು ಕರಿತೇವೆ. ಇಲ್ಲಿ ನಿಮ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೇನೆ. One two three ಒಂದು two three four two one five ಇಷ್ಟು ಕೊಟ್ಟಿರ್ತಕ್ಕಂಥದ್ರಲ್ಲಿ ಜಾಸ್ತಿ ಪುನರಾವರ್ತನೆ ಯಾವ ಸಂಖ್ಯೆ ಆಗಿರ್ತದೆ? ಇಲ್ಲಿ ನೋಡಿ, ಎರಡು ಒಂದ್ಸಲ, ಎರಡ್ ಸಲ, ಮೂರ್ ಸಲ, ಹೀಗೆ ಎರಡು ಅಂತಕ್ಕಂಥದ್ದು ಮೂರು ಸಲ ಬರುವ ಕಾರಣಕ್ಕಾಗಿ ಇಲ್ಲಿ ಎರಡು ಏನಾಗ್ತಾ ಇದೆ ಅಂತಂದ್ರೆ ಬಹುಲಕ ಆಗ್ತಾ ಇದೆ. ಇದನ್ನು ನಾವು ಬಹುಲಕ ಅಂತ ಕರಿತೇವೆ. ಈ ರೀತಿ ಈ ಕೇಂದ್ರೀಯ ಪ್ರವೃತ್ತಿಯ ಮಾಪನದಲ್ಲಿ ಮೂರು ಮಾಪನಗಳನ್ನು ನಾವು ಅಧ್ಯಯನ ಮಾಡ್ತಕ್ಕಂಥದ್ದು. ಇದರಲ್ಲಿ ನಾನು ನೇರವಾಗಿ ಅಂಕಗಣಿತ ಸರಾಸರಿ ಅಥವಾ ಅರ್ಥಮೆಟಿಕ್ ಮೀನ್ ಬರ್ತಾ ಇದ್ದೇನೆ. ಇದರಲ್ಲಿ ಒಟ್ಟು ಎರಡು ರೀತಿಯ ಅಂಕಗಣಿತವನ್ನು ಒಳಗೊಂಡಿರ್ತದೆ. ಅದರಲ್ಲಿ ಒಂದದು ವರ್ಗೀ ಅವರ್ಗೀಕೃತ ದತ್ತಾಂಶಗಳು, ವರ್ಗೀಕೃತ ದತ್ತಾಂಶಗಳು, ಅನ್ಗ್ರೂಪ್ ಡಾಟಾಗಳು ಮತ್ತು ಗ್ರೂಪ್ ಡಾಟಾಗಳಂತ ನಾವು ಕರೀತೇವೆ. ಈ ಒಂದು ಈ ಅನ್ಗ್ರೂಪ್ ಅಥವಾ ಅವರ್ಗೀಕೃತ ದತ್ತಾಂಶದಲ್ಲಿ ಮತ್ತೆ ನಾವು ವಿಧಗಳನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಎರಡು ವಿಧಾನಗಳನ್ನು ನೋಡ್ತಾ ಇದ್ದೇವೆ. ಒಂದನೇದು ನೇರ ವಿಧಾನ ಅಥವಾ ಡೈರೆಕ್ಟ್ ಮೆಥಡ್ ಅಂತ ಕರಿತೇವೆ. ಇದಕ್ಕೆ ಡೈರೆಕ್ಟ್ ಮೆಥಡ್, ನೇರ ವಿಧಾನ. ಈ ನೇರ ವಿಧಾನ ಅಂತಂತಂದ್ರೆ ಏನು? ಕೊಟ್ಟಿರ್ತಕ್ಕಂಥ ಪ್ರಾಪ್ತಾಂಕಗಳು ಅಥವಾ ದತ್ತಾಂಶಗಳನ್ನು ನಾವು ಒಟ್ಟುಗೂಡಿಸಿ, ಆ ಒಟ್ಟುಗೂಡಿಸುವುದರ ಮುಖಾಂತರ ನಾವು ಅದಕ್ಕೆ ಭಾ ಒಟ್ಟುಗೂಡಿಸಿ ಭಾಗಿಸುವುದರ ಮುಖಾಂತರ ಆ ಬರ್ತಕ್ಕಂಥ ಒಂದು ಫಲಿತಾಂಶವನ್ನು ನಾವನ್ನು ಆ ನೇರ ವಿಧಾನದ ಮುಖಾಂತರ ಕಂಡುಹಿಡಿತೇವೆ. ಆ ಒಂದು ಎಕ್ಸಾಂಪಲ್ ತಮಗೆ ಕೊಟ್ಟಿರ್ತಕ್ಕಂಥದ್ದು. ಆ ಎಕ್ಸಾಂಪಲ್ ಅಲ್ಲಿ ಅರ್ಥಶಾಸ್ತ್ರದ ಅರ್ಥಶಾಸ್ತ್ರದ ಪರೀಕ್ಷೆ ಒಂದರಲ್ಲಿ ಒಂದು ನೂರು ಅಂಕದ ಪ್ರಶ್ನೆಗಳನ್ನು ದಲ್ಲಿ ಆ ನೂರು ಅಂಕ ಪ್ರಶ್ನೆಗಳ ಪಡೆದ ಒಂದು ಪರೀಕ್ಷೆಯಲ್ಲಿ ಆ ಐದು ವಿದ್ಯಾರ್ಥಿಗಳನ್ನು ಕೂಡಿಸಿರ್ತಕ್ಕಂಥದ್ದು. ಆ ಐದು ವಿದ್ಯಾರ್ಥಿಗಳು ಯಾವ್ಯಾವ ರೀತಿಯ ಒಂದು ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಇದಕ್ಕೆ ಯಾವ ರೀತಿ ಒಂದು ಮೊದಲು ಸೂತ್ರ ಇದೆ ಅಂತಂದ್ರೆ, ಇಲ್ಲಿ ಎಕ್ಸ್ ಬಾರ್ ಎಕ್ಸ್ ಬಾರ್ ಅಂತಂದ್ರೆ ಏನ್ ಹೇಳ್ತದಂದ್ರೆ ಈ ಸರಾಸರಿ ವಿಧಾನ ಅಂತ ಕರಿತೀವಿ. ಎಕ್ಸ್ ಬಾರ್ಗೆ ಸರಾಸರಿ ವಿಧಾನ, ಸರಾಸರಿ ಅಂತ ಕರಿತೀವಿ. ಸಿಗ್ಮಾ ಅಂತಂತಂದ್ರೆ ಒಟ್ಟುಗೂಡಿಸುವುದು ಗೂಡಿಸುವುದು ಮತ್ತು ಎಕ್ಸ್ ಅಂತಂದ್ರೆ ಇಲ್ಲಿ ವೈಯಕ್ತಿಕ ಪ್ರಾಪ್ತಾಂಕಗಳು ಅಂತ ಕರಿತೇವೆ. ವೈಯಕ್ತಿಕ ಪ್ರಾಪ್ತಾಂಕಗಳು, ಹೌದಾ? ವೈಯಕ್ತಿಕ ಪ್ರಾಪ್ತಾಂಕಗಳು. ಇವರ ಐದು ವಿದ್ಯಾರ್ಥಿಗಳು ಯಾವ ರೀತಿ ಅಂಕಗಳನ್ನು ಪಡ್ಕೊಂಡಿದ್ದಾರೆ ಅಂತಂದ್ರೆ, ಒಬ್ಬ ನಲವತ್ತು, ಒಬ್ಬ ಐವತ್ತು, ಒಬ್ಬ ಐವತ್ತೈದು, ಒಬ್ಬ ಎಪ್ಪತ್ತೆಂಟು ಮತ್ತೆ ಒಬ್ಬ ವಿದ್ಯಾರ್ಥಿ ಐವತ್ತೆಂಟು. ಈ ಒಟ್ಟನ್ನು ಕೂಡಿಸಿದಾಗ ನೋಡಿ ಎಷ್ಟಾಗುತ್ತೆ ಅಂತನ್ನು ಹೋಗಿದ್ರೆ, ಆ ಎಂಟೆಂಟ್ಲೆ ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಒಂದು ಕೈಲನ ಎರಡು, ಎರಡು ಒಂದು ಐದು ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ನಾಲ್ಕು ಇಪ್ಪತ್ತೆಂಟು ಅಂತಂದ್ರೆ ಎರಡು ನೂರ ಎಂಬತ್ತೊಂದು. ಇದು ಏನು ಐದು ವಿದ್ಯಾರ್ಥಿಗಳಲ್ಲ, ಈ ಐದು ವಿದ್ಯಾರ್ಥಿಯನ್ನು ಈ ಕಡೆ ಇಟ್ಕೋಬೇಕು. ಈಗ ನಾವು ಇದಕ್ಕೆ ಭಾಗಿಸ್ಬೇಕು ಅಥವಾ ಛೇದ ಹೊಡಿಬೇಕು. ಈ ನಮ್ಗೆ ಇಷ್ಟು ದೊಡ್ಡ ಮೊತ್ತದ ನಮ್ಗೆ ಭಾಗಿಸ್ಲಿಕ್ಕೆ ಬರ್ಲಾರ್ದೆ ಇದ್ದಾಗ ನಾವೇನ್ ಮಾಡ್ಬೇಕಂತಂದ್ರೆ, ಇಲ್ಲೊಂದು ಸಣ್ಣ ಭಾಗಾಕಾರ ಮೆಥಡ್ ನಿಮ್ಗೆ ಈಸಿ ಆಗುವಗೋಸ್ಕರ ಈ ಮೆಥಡ್ ಅನ್ನು ಯೂಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಐದು ವಿದ್ಯಾರ್ಥಿಗಳು ಟೋಟಲ್ ಪಡೆದಿರ್ತಕ್ಕಂಥದ್ದು ಎರಡ್ನೂರ ಎಂಬತ್ತೊಂದು ಭಾಗಿಸು. ಇಲ್ಲಿ ಐದು ಮುಗಿಯ ಐದು ಐದ್ಲೆ ಎಷ್ಟು? ಇಪ್ಪತ್ತೈದು. ಆ ಇಪ್ಪತ್ತೈದು ಎರಡು ಎರಡರ ಜೀರೋ ಹೋಯ್ತು. ಎಂಟರಲ್ಲಿ ಐದು ತೆಗೆದ್ರೆ ಮೂರು ಹೋಯ್ತು. ಈ ಐದರಲ್ಲಿ ಮೂರು ಹೋಗಲ್ಲ, ಆ ಕಾರಣಕ್ಕಾಗಿ ಇದೊಂದು ಇಲ್ಲಿ ಇಟ್ಕೊಂಡು ಐದು ಆರ್ಲೆ ಎಷ್ಟಾಗುತ್ತೆ? ಐದೊಮ್ಗೆ ಆರು ಮೂವತ್ತು ಹೋಗ್ತದೆ, ಇಲ್ಲಿ ಉಳಿತದೆ ಒಂದು, ಈ ಮೂರದಲ್ಲಿ ಮೂರು ಜೀರೋ, ಇಲ್ಲಿ ಇನ್ನ ಒಂದು ಉಳಿದ ಕಾರಣಕ್ಕೆ ಇಲ್ಲೊಂದು ಪಾಯಿಂಟ್ ಇಟ್ಕೊಂಡು ನಾವಿಲ್ಲೊಂದು ಸೊನ್ನೆ ಇಟ್ಕೊಂಡ್ರೆ ಐದು ಎರಡೇ ಹತ್ತು ಹೋಗುತ್ತೆ. ಇಲ್ಲಿ ಆನ್ಸರ್ ಎಷ್ಟು ಬರುತ್ತೆ ಅಂತಂತಂದ್ರೆ X bar equal to fifty six point two. ಇದು ಸರಾಸರಿ ವಿಧಾನ ಅಂತ ಕರಿತೇವೆ, ಎಕ್ಸ್ ಬಾರ್ ಈಕ್ವಲ್ ಟು. ಹೌದಾ? ನೆಕ್ಸ್ಟ್ ಇದು ನೇರ ವಿಧಾನ. ಎರಡನೇದು ಬಿದು ಕಲ್ಪಿತ ಅಥವಾ ಊಹಾತ್ಮಕ ಸರಾಸರಿ ವಿಧಾನ. ಈ ಒಂದು ವಿಧಾನದಲ್ಲಿ ಏನ್ ಹೇಳ್ತೇವೆ ಅಂತ ಹೋಗಿದ್ರೆ, ಲಾರ್ಜೆಸ್ಟ್ ನಂಬರ್ಸ್ ಅಥವಾ ಬಹುದೊಡ್ಡ ಸಂಖ್ಯೆಗಳಿದ್ದಾಗ ಅವುಗಳನ್ನು ನಾವು ಏನ್ ಆಡ್ತೆ ಮಾಡ್ತಾ ಇದ್ದಾರೆ, ಸರಾಸರಿ ಕಂಡು ಹಿಡಿಯೋದು ಬಹಳ ಕಷ್ಟಕರವಾಗ್ತದೆ. ಆ ಕಾರಣಕ್ಕಾಗಿ ಆ ಬಹುದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು ಸಂಕ್ಷಿಪ್ತ ಮಾಡ್ತಕ್ಕಂಥದ್ದು. ಆ ಸಂಕ್ಷಿಪ್ತ ಮಾಡ್ತಕ್ಕಂಥ ವಿಧಾನಕ್ಕೆ ನಾವು ಊಹಾತ್ಮಕ ವಿಧಾನ ಅಂತ ಕರಿತೇವೆ ಅಥವಾ ಅಜುಮ್ ಅಂತ ಇಂಗ್ಲಿಷ್ ನಲ್ಲಿ ಕರಿತೇವೆ. ಇದನ್ನು ನೋಡಿ, ಈ ಸಂಕೇತಾಕ್ಷರಗಳಿಂದ ನಾವು ಗುರುತು ಮಾಡ್ತಕ್ಕಂಥದ್ದು. ಎ ಅಂತಂದ್ರೆ ಊಹಿಸಿದ ಸರಾಸರಿ ಅಂತ ಅರ್ಥ. ಇಲ್ಲಿ ಎಕ್ಸ್ ಅಂತಂದ್ರೆ ಎಕ್ಸ್ ವೈಯಕ್ತಿಕ ಪ್ರಾಪ್ತಾಂಕಗಳ ಮೌಲ್ಯ ಮತ್ತು ಎನ್ ಅಂತಂದ್ರೆ ಪ್ರಾಪ್ತಾಂಕಗಳ ಮೌಲ್ಯದ ಒಟ್ಟು ಸಂಖ್ಯೆ ಅಂತ ನಾವು ಕರೀತೇವೆ. ಈ ಒಂದು ಮುಂದೆ ಡಿ ಈಕ್ವಲ್ ಟು ಅಂದ್ರೆ ವೈಯಕ್ತಿಕ ಪ್ರಾಪ್ತಾಂಕಗಳ ಮೌಲ್ಯದಿಂದ ಪಡೆದ ಊಹಿಸಿದ ಸರಾಸರಿ ವಿಚಲನೆ. ಅಂದ್ರೆ D equal to X minus A. ನಂತರ ಎಕ್ಸ್ ಬಾರ್ ಕಂಡು ಹಿಡಿಯೋದು ಎ ಮತ್ತು sigma D divided by N ಅನ್ನು ಸೇರಿಸಿ. ಇಲ್ಲಿ ನೋಡಿ ಯಾವ ರೀತಿ ಆಗ್ತದೆ ಅಂತಂದ್ರೆ X bar equal to A plus sigma D divided by N ಅಂತಕ್ಕಂಥದ್ದು. ಇದು ನಾವು ಈ ಸೂತ್ರ ಕರಿತೇವೆ. ಯಾವ ವಿಧಾನ? ಕಲ್ಪಿತ ಅಥವಾ ಸರಾಸರಿ ವಿಧಾನದ ಸೂತ್ರ. ಈ ಸೂತ್ರವನ್ನು ಬಳಸ್ಕೊಂಡು ನಾವು ಒಂದು ಎಕ್ಸಾಂಪಲ್ ಅನ್ನು ತಮಗೆ ಕೊಡ್ತಾ ಇದ್ದೇನೆ. Example two, ಈ ಒಂದು ಕುಟುಂಬ, ಒಂದು ಊರಲ್ಲಿ ಒಂದು ಹತ್ತು ಕುಟುಂಬಗಳಿವೆ. ಈ ಹತ್ತು ಕುಟುಂಬಗಳ ಕುಟುಂಬಗಳ ಹೆಸರು A B C D E F G H I J. ಈ ಕುಟುಂಬಗಳ ಆದಾಯ ರೂಪಾಯಿಗಳು ಅಂತಂದ್ರೆ ಎ ಎಂಟುನೂರ ಐವತ್ತು, ಬಿ ಏಳ್ನೂರು, ಸಿ ನೂರು, ಡಿ ಏಳ್ನೂರ ಐವತ್ತು, ಇದು ಐದು ಸಾವಿರ, ಎಫ್ ಎಂಬತ್ತು, ಜಿ ನಾಲ್ಕುನೂರ ಇಪ್ಪತ್ತು, ಎಚ್ ಎರಡ್ ಸಾವಿರದ ಐದ್ನೂರು, ಐ ನಾಲ್ಕುನೂರು ಮತ್ತು ಜೆ ಮುನ್ನೂರ ಅರವತ್ತು. ಈ ರೀತಿ ಕುಟುಂಬಗಳು, ಅವರ ಕುಟುಂಬದ ಆದಾಯ, ಇದನ್ನು ನಾವು ಏನ್ ಮಾಡ್ಬೇಕಂತಾರೆ, ಈ ಒಂದು ಊಹಾತ್ಮಕ ಸರಾಸರಿ ವಿಧಾನದ ಮುಖಾಂತರ ಅಥವಾ ಕಲ್ಪಿತ ಸರಾಸರಿ ವಿಧಾನದ ಮುಖಾಂತರ ಇದನ್ನು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ನಾನು ನಿಮ್ಗೆ ಒಂದು ಕೋಷ್ಟಕದ ಮುಖಾಂತರ ತಮ್ಗೆ ಆ, ಒಂದು ಸರಳ ಕೃತವನ್ನು ಈಸಿಯಾಗಿ ಹೇಳ್ತಕ್ಕಂಥದ್ದು. ಇದು ಉದಾಹರಣೆ ಇದೆ ಇಲ್ಲಿ ತನ, ಹೌದಾ? ಇದನ್ನು ಈ ಎಕ್ಸಾಂಪಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ತಾವುಗಳನ್ನು ಇದು ಅಡ್ಡ ಸಾಲದಲ್ಲಿದೆ. ಅದು ನಾವು ಪರಿಹಾರ ಮಾಡಿಕೊಳ್ಳುವಾಗ, ಹೌದಾ, ಪರಿಹಾರ ಮಾಡಿಕೊಳ್ಳುವಾಗ ಕೋಷ್ಟಕ ಅದನ್ನು ಕಂಬ ಸಾಲದಲ್ಲಿ ಇಳಿಸ್ಕೊಳ್ಬೇಕು. ಇಲ್ಲ ನೋಡಿ, ಕಂಬ ಸಾಲದಲ್ಲಿ ಇಳಿಸ್ಕೊಳ್ಳುವಾಗ ನಾವು ಕುಟುಂಬಗಳು ಕೊಟ್ಟಿರ್ತಕ್ಕಂಥ ಉದಾಹರಣೆಯಲ್ಲಿ ಕುಟುಂಬಗಳನ್ನು ಇಳಿಸ್ಕೊಂಡಿನಿ. ಅವರ ಆದಾಯ ರೂಪಾಯಿಗಳಲ್ಲಿ ಆ ಕುಟುಂಬದ ಎದುರುಗಡೆ ಎಷ್ಟಿದೆ ಅಷ್ಟನ್ನು ನಾನು ಎದುರುಗಡೆ ಇಳಿಸ್ಕೊಂಡಿನಿ ನೋಡಿ. ಈಗ ನಾವು ಏನ್ ಕಂಡುಹಿಡಿಬೇಕಂತಂದ್ರೆ ಡಿ ಇಲ್ಲಿ ವೈಯಕ್ತಿಕ ಪ್ರಾಪ್ತಾಂಕಗಳ ಮೌಲ್ಯದಿಂದ ಪಡೆದ ಊಹಿಸಿದ ಸರಾಸರಿ ವಿಚಲನ ಅಂತಕ್ಕಂಥದ್ದು ಕಂಡುಹಿಡಿಬೇಕು. ಇಲ್ಲಿ ಡಿ ಎಕ್ಸ್ ಅಂತಂದ್ರೆ ಪ್ರಾಪ್ತಾಂಕಗಳ ಸಂಖ್ಯೆ, ವೈಯಕ್ತಿಕ ಪ್ರಾಪ್ತಾಂಕಗಳ ಮೌಲ್ಯ ಮೈನಸ್ ಆ ಎಕ್ಸಿನ ಪ್ರಾಪ್ತಾಂಕ ಮೌಲ್ಯ ನಾವು ಅಜ್ಯೂಮ್ ಅಜ್ಯೂಮ್ ಅಂತಂತಂದ್ರೆ ನಾವು ಸೇ ಸೇರ್ಸ್ಕೊಳ್ತಕ್ಕಂಥದ್ದು ಎಂಟ್ನೂರ ಐವತ್ತು ತಗೊಳ್ತಕ್ಕಂಥದ್ದು. ಇಲ್ಲಿ ನೋಡಿ, ಇದು ಯಾವ ರೀತಿ ಮಾಡೋದನ್ನ ಹೋಗಿದ್ರೆ ಇದು ಅಜ್ಯೂಮ್ ಅಂತಕ್ಕಂಥ ತೋಣಿದು ಊಹಿಸಿದ ಸರಾಸರಿ ನಾವು ಎ ಅನ್ನು ಆಯ್ಕೆ ಮಾಡ್ಕೊಂಡಿದೆ. ಈ ಎ ಎಕ್ಸ್ ಅಂತ ಇಲ್ಲನ್ನು ಇಟ್ಕೊಂಡಿದ್ದೇವೆ ಊಹಿಸಿದ ಸರಾಸರಿ. ಈ ಎಂಟ್ನೂರ ಐವತ್ತರಲ್ಲಿ ಎಂಟ್ನೂರ ಐವತ್ತು ಕಳೆದ್ರೆ ಎಷ್ಟು ಬರುತ್ತೆ? ಸೊನ್ನೆ ಅಥವಾ ಜೀರೋ ಬರುತ್ತೆ. ಏಳ್ನೂರು ದಲ್ಲಿ ಎಂಟ್ನೂರ ಐವತ್ತನ್ನು ಕಳೆದಾಗ ಅಂದ್ರೆ ಈ ಏಳ್ನೂರು ಚಿಕ್ಕ ಸಂಖ್ಯೆ ಆಗುತ್ತದೆ, ಎಂಟ್ನೂರು ಐವತ್ತು ದೊಡ್ಡ ಸಂಖ್ಯೆ ಆಗ್ತದೆ. ಆ ಕಾರಣಕ್ಕಾಗಿ ಮೈನಸ್ ಎಷ್ಟಾಗ್ತದೆ ಅಂತಂದ್ರೆ ನೂರ ಐವತ್ತಾಗುತ್ತೆ. ಅದೇ ಎಂಟ್ನೂರಲ್ಲಿ ಏಳ್ನೂರನ್ನು ಕಳೆದಾಗ ಮೈನಸ್ ಏಳ್ನೂರ ಐವತ್ತಾಗುತ್ತೆ. ನೆಕ್ಸ್ಟ್ ಡಿ ಏಳ್ನೂರ ಐವತ್ತು, ಇಲ್ಲಿ ಎಂಟ್ನೂರ ಅಜೂಮ್ ಎಷ್ಟಿದೆ ಎಂಟ್ನೂರ ಐವತ್ತು, ಆ ಕಾರಣಕ್ಕಾಗಿ ಮೈನಸ್ ಎಂಟ್ನೂರ, ಇದು ಮೈನಸ್ ನೂರು. ಈ ಆದಾಯ ಎಷ್ಟಿದೆ ಅಂತಂದ್ರೆ ಇಲ್ಲಿ ನೋಡಿ ಪ್ರಶ್ನೆಯಲ್ಲಿ ಐದ್ ಸಾವಿರ ಈ ಆದಾಯ ಇದೆ. ಈ ಈ ಆದಾಯ ಐದ್ ಸಾವಿರ ಇರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಎಂಟ್ನೂರ ಐವತ್ತನ್ನು ಐದ್ ಸಾವಿರದಲ್ಲಿ ಮೈನಸ್ ಮಾಡಿದ್ರೆ ಈ ಇದು ಏನಾಗುತ್ತೆ, ಐದ್ ಸಾವಿರ ಆದಾಯ ಎಂಬುದು ಎಂಟ್ನೂರಕ್ಕಿಂತ ದೊಡ್ಡ ಸಂಖ್ಯೆ ಇರುವುದರಿಂದ ಆ ಕಾರಣಕ್ಕಾಗಿ ಇಲ್ಲಿ ಪ್ಲಸ್ ತಗೊಂಡಿರ್ತೇವೆ. ಇಲ್ಲಿ ನಾಲ್ಕು ಸಾವಿರದ ನೂರ ಐವತ್ತು ಪ್ಲಸ್ ಆಗ್ತದೆ ಎಂಟ್ನೂರ ಐವತ್ತನ್ನು ಕಳೆದಾಗ. ಅದೇ ಎಂಬತ್ತರಲ್ಲಿ ಎಫ್ ಆದಾಯ ಎಂಬತ್ತಿದ್ದಾಗ ಎಂಟ್ನೂರ ಐವತ್ತನ್ನು ಮೈನಸ್ ಮಾಡಿದಾಗ ಮೈನಸ್ ಏಳ್ನೂರ ಐವತ್ತಾಗ್ತದೆ ಎಫ್ ಆದಾಯ. ಹಾಗೆ ಫೋರ್ ಟ್ವೆಂಟಿ ಎಷ್ಟಿದೆ ಜಿದು ನಾಲ್ಕುನೂರ ಇಪ್ಪತ್ತಿದೆ, ಇದು ಎಂಟ್ನೂರ ಐವತ್ತು ಮೈನಸ್ ಮಾಡಿದಾಗ ನಾಲ್ಕುನೂರ ಮೂವತ್ತು ಬರ್ತದೆ. ಮತ್ತೆ ಇಲ್ಲಿ ಎಚ್ ಎರಡ್ ಸಾವಿರದ ಐದ್ನೂರ ಇದೆ, ಎರಡ್ ಸಾವಿರದ ಐದ್ನೂರಲ್ಲಿ ಎಂಟ್ನೂರ ಮೈನಸ್ ಮಾಡಿದಾಗ ಪ್ಲಸ್ ಆಗ್ತದೆ, ಸಾವಿರದ ಆರ್ನೂರ ಐವತ್ತು ಏನಾಗ್ತಾ ಇದೆ ಅಂತಂದ್ರೆ ಪ್ಲಸ್ ಆಗ್ತಕ್ಕಂಥದ್ದು. ಹಾಗೆ ಆಯ್ದು ನಾಲ್ಕುನೂರ ಆದಾಯ ಇದೆ, ಎಂಟ್ನೂರ ಐವತ್ತು ಮೈನಸ್ ಮಾಡಿದಾಗ ಮೈನಸ್ ನಾಲ್ಕುನೂರ ಐವತ್ತಾಗುತ್ತೆ. ಹೀಗೆ ಜೆ ಮುನ್ನೂರ ಅರವತ್ತಿದೆ, ಎಂಟ್ನೂರ ಐವತ್ತು ದೊಡ್ಡ ಸಂಖ್ಯೆ ಇರೋದ್ರಿಂದ ಇದರಲ್ಲಿ ಮೈನಸ್ ಮಾಡಿದ್ರೆ ಮೈನಸ್ ನಾಲ್ಕುನೂರ ತೊಂಬತ್ತಾರು ಬರುತ್ತದೆ. ಹೀಗೆ ಈ ಎಲ್ಲ ಒಟ್ಟು ಹತ್ತು ಕುಟುಂಬಗಳ ಒಟ್ಟು ಅಂದ್ರೆ ಹತ್ತು ಕುಟುಂಬಗಳ ಆದಾಯವನ್ನು ನಾವು ಒಟ್ಟುಗೂಡಿಸಿದಾಗ ನಮಗ್ ಸಿಗ್ತಕ್ಕಂಥದ್ದು ಹನ್ನೊಂದು ಸಾವಿರದ ನೂರ ಅರವತ್ತು. ಟೋಟಲ್ ಎಷ್ಟು? ಹತ್ತು ಕುಟುಂಬಗಳ ಆದಾಯ ಹನ್ನೊಂದು ಸಾವಿರದ ನೂರ ಅರವತ್ತು. ಇಲ್ಲಿ ಈ B equal to X minus ಇದ್ದಿದ್ದನ್ನು ನಾವೇನ್ ಮಾಡ್ಬೇಕಂತಂದ್ರೆ ಒಟ್ಟಾರೆ ಕೂಡಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೆಂಗ್ ಕೂಡಿಸ್ಕೊಳ್ಬೇಕಂತಂದ್ರೆ ಈ ಮೈನಸ್ ಮೈನಸ್ ಒಂದ್ ಕಡೆ ತಗೊಳ್ಬೇಕು ಮತ್ತು ಪ್ಲಸ್ ಪ್ಲಸ್ ಒಂದ್ ಕಡೆ ತಗೊಳ್ಬೇಕು. ಹೀಗೆ ತಗೊಂಡಿದ್ದಾಗ ನಮ್ಗೆ ಎಷ್ಟು ಬರುತ್ತೆ ಅಂತಂದ್ರೆ ಪ್ಲಸ್ ಎರಡ್ ಸಾವಿರದ ಆರ್ನೂರ ಅರವತ್ತಾಗುತ್ತೆ. ಇಲ್ಲಿ ನೋಡಿ, ಇವನ್ನು ಕೂಡಿಸ್ಕೊಂಡಾಗ ಮೈನಸ್ ಮೈನಸ್ ಕೂಡಿಸ್ಕೊಂಡಾಗ ಅಷ್ಟೂನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಮೈನಸ್ ಗಳಿಂದ ಒಟ್ಟು ಮೂರು ಸಾವಿರದ ನೂರ ನಲವತ್ತು ಬರುತ್ತೆ. ಅದನ್ನೇ ಎರಡು ಮೈನಸ್ ಅಂತ ಪ್ಲಸ್ ನಾಲ್ಕು ಸಾವಿರದ ನೂರ ಐವತ್ತು ಪ್ಲಸ್ ಹದಿನಾರು ನೂರ ಐವತ್ತನ್ನು ಕೂಡಿಸಿದಾಗ ಐದ್ ಸಾವಿರದ ಎಂಟುನೂರ ಆಗ್ತದೆ. ಈ ಪ್ಲಸ್ ದೊಡ್ಡ ಅಂಕಿಗಳಿರೋದ್ರಿಂದ ಆ ಎಂಟು ಸಾವಿರದ ಇಲ್ಲ ಐದ್ ಸಾವಿರದ ಎಂಟುನೂರಲ್ಲಿ ಮೈನಸ್ ಮೂರ್ ಸಾವಿರದ ನೂರ ನಲವತ್ತನ್ನು ಕಳೆದಾಗ ಇಲ್ಲಿ ಪ್ಲಸ್ ಎಷ್ಟಾಗ್ತದೆ ಅಂತಾರೆ ಎರಡ್ ಸಾವಿರದ ಆರ್ನೂರ ಅರವತ್ತು. ಇಲ್ಲಿ ನಾನು ಇಟ್ಟಿರ್ತಕ್ಕಂಥದ್ದು ಪ್ಲಸ್ ಜಾಸ್ತಿ ಇರುವುದರಿಂದ ಎರಡ್ ಸಾವಿರದ ಆರ್ನೂರ ಅರವತ್ತು ನಾವೇನ್ ಕಂಡು ಹಿಡಿದೇವು ಅಂತಂದ್ರೆ ಡಿ ಅಂತಕ್ಕಂಥದ್ದು ಕಂಡು ಹಿಡಿದೆವು. Next D equal to X minus ಎಂಟುನೂರ ಐವತ್ತು ಭಾಗಿಸು ಹತ್ತು. ಇಲ್ಲೇನ್ ಮಾಡಿದ್ದೇವೆ ಅಂತಂದ್ರೆ ನಾವು ಎಕ್ಸ್ ಅನ್ನು ಏನಿದೆ ಅಂತ ಈ ಎಕ್ಸ್ ಮೈನಸ್ ಎಂಟುನೂರ ಐವತ್ತು ಭಾಗಿಸು ಹತ್ತು ಅಂತ ಏನಿಲ್ಲ, ಆ ಹತ್ತು ಎಲ್ಲಿ ತಗೊಂಡಿದ್ದೇವೆ ಅಂತಂದ್ರೆ ನಾವು ಪ್ರತಿ ಕುಟುಂಬದಿಂದ ನಾವು ಆ ಒಟ್ಟು ಸರಾಸರಿಯನ್ನು ಕಂಡುಹಿಡಿಯೋದಕ್ಕಾಗಿ ಹತ್ತು ಕುಟುಂಬ ಇವುಗಳನ್ನು ಎ ಬಿ ಸಿ ಡಿ ಹತ್ತು ಕುಟುಂಬಗಳ ಆ ಕಾರಣಕ್ಕಾಗಿ ಹತ್ತು ಕುಟುಂಬವನ್ನು ತಗೊಂಡಿರ್ತಕ್ಕಂಥದ್ದು. ಇಲ್ಲಿ ನೋಡಿ ಯಾವ ರೀತಿ ಮಾಡೋದನ್ನು ಹೋಗಿದ್ರೆ ಈ ಲೆಕ್ಕ ನೂರ ಐವತ್ತು ಮೈನಸ್ ನೂರ ಐವತ್ತು ಭಾಗಿಸು ಎಷ್ಟಿದೆ ಹತ್ತಿದೆ. ಈ ಹತ್ತರಲ್ಲಿ ಇದು ಜೀರೋ ಕ್ಯಾನ್ಸಲ್ ಮಾಡಿ, ಈ ಜೀರೋ ಕ್ಯಾನ್ಸಲ್ ಮಾಡಿ, ಅಂದ್ರೆ ಒಂದು ಹದಿನೈದು ಉಳಿತು. ಅಂದ್ರೆ ಆ ಕಾರಣಕ್ಕಾಗಿ ಮೈನಸ್ ಹದಿನೈದನ್ನು ಇಟ್ಟಿರ್ತಕ್ಕಂಥದ್ದು ಇದು ಒಂದು. ನೆಕ್ಸ್ಟ್ ಎರಡನೇದು ಇನ್ನೊಂದು ನೋಡಿ, ಏಳ್ನೂರ ಐವತ್ತಿದೆ, ಮೈನಸ್ ಹಂಗೆ ಇಟ್ಕೊ, ಮೈನಸ್ ಏಳ್ನೂರ ಐವತ್ತು ಭಾಗಿಸು ಎಷ್ಟಿದೆ ಸರಾಸರಿ ಹತ್ತು. ಈ ಹತ್ತರಲ್ಲಿ ಈ ಮೈನಸ್ ಕ್ಯಾನ್ಸಲ್, ಇದು ಒಂದ್ ಜೀರೋ ಕ್ಯಾನ್ಸಲ್ ಮಾಡಮ್, ಈ ಜೀರೋ ಕ್ಯಾನ್ಸಲ್ ಮಾಡಿ ಒಂದಕ್ಕೆ ಎಷ್ಟಾಗ್ತದೆ ಮೈನಸ್ ಹದಿನೈದು. ಅದೇ ರೀತಿ ಇಲ್ಲಿ ಮೈನಸ್ ಹತ್ತು, ಇದೊಂದು ಹೇಳ್ತೀನಿ ಪ್ಲಸ್ ಪ್ಲಸ್ ಯಾವ ರೀತಿ ಅಂತ ನೋಡಿದ್ರೆ ಟೋಟಲ್ ಎಷ್ಟಿದೆ ನಾಲ್ಕು ಸಾವಿರದ ನೂರ ಐವತ್ತು ಭಾಗಿಸು ಹತ್ತು, ಈ ಜೀರೋ ಕ್ಯಾನ್ಸಲ್ ಮಾಡಿ, ಈ ಜೀರೋ ಕ್ಯಾನ್ಸಲ್ ಮಾಡಿ ಒಂದಕ್ಕೆ ನಾಲ್ಕುನೂರ ಹದಿನೈದು ಅಂದ್ರೆ ಪ್ಲಸ್ ನಾಲ್ಕುನೂರ ಹದಿನೈದು ಆಯ್ತು. ಹೀಗೆ ಮೈನಸ್ ಎಪ್ಪತ್ತೇಳು, ಈ ಒಂದು ಇಲ್ಲಿ ಹದಿನಾರು ನೂರ ಐವತ್ತರಲ್ಲಿ ಮತ್ತೆ ಹತ್ತು ಮಾಡಿದಾಗ ನೂರ ಪ್ಲಸ್ ನೂರ ಅರವತ್ತಾರು. ಈ ರೀತಿಯಾಗಿ ನಾವು ಒಟ್ಟಾರೆ ಇಲ್ಲಿ ಆ ಇದನ್ನು ನಾವು ಹತ್ತರಲ್ಲೇ ಭಾಗಿಸಿದಾಗ ಇಲ್ಲಿ ನೋಡಿ ಈ ಪ್ಲಸ್ ಪ್ಲಸ್ ಕೂಡಿಸ್ತಾರೆ, ಇಲ್ಲಿ ಏನ್ ಸೇಮ್ ಹಾಗೆ ಇದೆ, ಪ್ಲಸ್ ಪ್ಲಸ್ ಕೂಡಿಸಿದ್ರೆ ಆ ಒಟ್ಟು ಇವು ಎರಡು ಪ್ಲಸ್ ಲಿಂದ ಐದ್ನೂರ ಎಂಬತ್ತಾಗ್ತದೆ, ಮೈನಸ್ ಮುನ್ನೂರ ಹದಿನಾಲ್ಕು ಆಗ್ತದೆ. ಈ ಕಾರಣಕ್ಕಾಗಿ ಇಲ್ಲಿ ಏನಾಗ್ತದೆ ಅಂದ್ರೆ ಎರಡ್ ನೂರ ಅರವತ್ತಾರು ಈ ಒಂದು ಆ ಇದ್ರ ಮುಖಾಂತರ ನಮ್ಗೆ ಹತ್ತು ಕುಟುಂಬಗಳ ಸರಾಸರಿಯನ್ನು ಇಲ್ಲಿ ಸಿಗ್ತಕ್ಕಂಥದ್ದು. ಈ ನೆಕ್ಸ್ಟ್ ಈ ಸೂತ್ರವನ್ನು ನಾವು ಅಪ್ಲೈ ಮಾಡ್ಕೋಬೇಕು. ಯಾವುದು ಈ ಸೂತ್ರ ಇಲ್ಲಿ ಹಾಕಿದೇವಲ್ಲ, ಈ ಸೂತ್ರವನ್ನು ಅಪ್ಲೈ ಮಾಡಿಕೊಂಡು ನಾವು ಲೆಕ್ಕವನ್ನು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಸೂತ್ರ X bar equal to A plus sigma sig D divided by N. ಈ ಸೂತ್ರ ಇಲ್ಲಿ ಎಕ್ಸ್ ಬಾರ್ ಎ ಅಂತಂದ್ರೆ ಅಜ್ಯೂಮ್. ಅಜ್ಯೂಮ್ ಅಂತಂದ್ರೆ ನಾ ಈಗ ತಾನೇ ಫಸ್ಟ್ ಹೇಳಿಲ್ಲ ನಿಮ್ಗೆ ಎಂಟ್ನೂರ ಐವತ್ತು, ಇದು ಚಿಹ್ನೆ ಪ್ಲಸ್ ಇಲ್ಲಿ ಸಿಗ್ಮಾ ಡಿ ಅಂತಂತಂದ್ರೆ ಇಲ್ಲನ್ನು ಈ ಒಟ್ಟಾರೆ ಕೂಡಿಸಿದಾಗ ಬಂದಿರತಕ್ಕಂಥದ್ದು ಎರಡ್ ಸಾವಿರದ ಆರ್ನೂರ ಅರವತ್ತು ಮತ್ತು ಭಾಗಿಸು ಟೆನ್. ಹೌದಾ? ಈ ಭಾಗಿಸ್ದ ಟೆನ್ ಮಾಡಿದಾಗ ಕೂಡ ಆನ್ಸರ್ ಟೂ ಸಿಕ್ಸ್ ಎಷ್ಟು ಬರ್ತದೆ ಅಂತಂದ್ರೆ ಆ ಟೂ ಸಿಕ್ಸ್ಟಿ ಸಿಕ್ಸ್ ಬರುತ್ತದೆ. ಹೆಂಗ್ ನೋಡಿ, ಇಲ್ಲಿ ಈ ಜೀರೋ ಕ್ಯಾನ್ಸಲ್ ಮಾಡ್ರಿ, ಈ ಜೀರೋ ಕ್ಯಾನ್ಸಲ್ ಮಾಡ್ರಿ, ಉಳಿತೆಷ್ಟು ಎರಡು ನೂರ. ಇದು ಇನ್ನೊಂದು ಸ್ಟೆಪ್ ಮಾಡ್ತೀನಿ ಹಾಗೆ, ಈಕ್ವಲ್ ಟು ಕೆಳಗಡೆ ಬರೆದಿದ್ದು ಎಂಟ್ನೂರ ಐವತ್ತು ಪ್ಲಸ್ ಇದನ್ನು ನಾವು ಏನ್ ಮಾಡಿದೆವು, ಭಾಗಿಸ್ಕೊಂಡೆವು. ಭಾಗಿಸ್ಕೊಂಡಾಗ ಬರ್ತಕ್ಕಂಥದ್ದು ಎರಡ್ನೂರ ಅರವತ್ತಾರು. ಇವೆರಡು ನಾವು ಏನ್ ಮಾಡ್ಬೇಕಂದ್ರೆ ಈಕ್ವಲ್ ಮಾಡ್ಬೇಕು. ಆರಕ್ಕಾರು ಆರು ಒಂದು ಐದು ಹನ್ನೊಂದಕ್ಕೆ ಒಂದು, ಕೈಲನ ಒಂದು, ಮೂರು ಮೂರು ಪ್ಲಸ್ ಒಂದು ಎಂಟು ಹನ್ನೊಂದು. ಹೌದಾ? ಇಲ್ಲಿ ಏನಾಗ್ತಾ ಇದೆ ಅಂತಂತಂದ್ರೆ ಈ ಒಂದು ಸರಾಸರಿ ಎಷ್ಟು ಬರ್ತದೆ ಅಂತಂದ್ರೆ ಸಾವಿರದ ನೂರ ಹದಿನಾರು. ಎಷ್ಟು ಬರ್ತದ್ರಿ? ಎಕ್ಸ್ ಬಾರ್ ಈಕ್ವಲ್ ಟು ಒಂದು ಸಾವಿರದ ನೂರ ಹದಿನಾರು. ಇದು ನಮ್ಮ ಆನ್ಸರ್ ಅಥವಾ ಪರಿಹಾರ ಅಂತ ಕರಿತೇವೆ. ಇದನ್ನೇ ನಾವು ಏನಂತ ಕರಿತೇವೆ ಅಂತಂದ್ರೆ ಆ ಒಂದು ಕಲ್ಪಿತ ಊಹಾತ್ಮಕ ಸರಾಸರಿ ವಿಧಾನ ಅಂತ ಕರಿತೇವೆ. ಈ ರೀತಿ ನಾವುಗಳನ್ನು ಮುಂದೆ ವಿಡಿಯೋಗಳಲ್ಲಿ ಆ ಅಂದ್ರೆ ಈಗ ನಿಮ್ಗೆ ಅಂಕಗಣಿತ ಸರಾಸರಿ ಹೇಳಿದ್ದೀನಿ, ಮುಂದೆ ಮಧ್ಯಾಂಕ ಹೇಳ್ತೀನಿ. ಇದರಲ್ಲಿ ಮಧ್ಯಾಂಕ ಅಂಕಗಣಿತ ಸರಾಸರಿಯಲ್ಲಿ ಬರೀ ವರ್ಗೀಕೃತ ವಿಧಾನ ಮಾತ್ರ ಹೇಳಿನಿ, ಆ ವರ್ಗೀಕೃತ ವಿಧಾನ ಹೇಳಿನಿ. ಈಗ ವರ್ಗೀಕೃತ ವಿಧಾನಗಳು ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಈ ರೀತಿ ಆ ಒಂದು ಸರಳ ರೀತಿಯ ವಿಧಾನ ಮುಖಾಂತರ ತಮಗೆ ನಾನು ಈ ಕ್ಲಾಸನ್ನು ತಿಳಿಸಿದ್ದೀನಂತ ಭಾವಿಸುತ್ತಾ, ತಮಗೆ ಏನಾದ್ರೂ ಕೂಡ ಇದರಲ್ಲಿ ಅರ್ಥ ಆಗಿಲ್ಲ ಅಂತಂದ್ರೆ ತಾವು ನನಗೆ ನಮ್ಮ ಚಾನಲ್ದಲ್ಲಿ ಕಮೆಂಟ್ಸ್ ಬಾಕ್ಸ್ ಕಮೆಂಟ್ಸ್ ಮಾಡುವುದರ ಮುಖಾಂತರ ತಾವು ಕೇಳಬೇಕಾಗಿರ್ತಕ್ಕಂಥ ಆನ್ಸರ್ ಅಥವಾ ಪರಿಹಾರವನ್ನು ತಿಳ್ಕೊಳ್ಬೇಕು. ಹೆಚ್ಚೆಚ್ಚು ಆ ತಿಳ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಜ್ಞಾನಾರ್ಜನೆ ಹೆಚ್ಚಾಗ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಕ್ಲಾಸಿಗೆ ಆ, ವಂದಿಸುತ್ತಾ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.